ಗ್ರಾಮ ಲೆಕ್ಕಾಧಿಕಾರಿ ಮೇಲೆ ಟಿಪ್ಪರ್ ಹರಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೋಡ್ ಮರಳು ಪಡೆಯಲು ಏಳೆಂಟು ಅಧಿಕಾರಿಗಳ ಅನುಮತಿ ಪಡಿಬೇಕು, ಬಡವರು ಮನೆ ಕಟ್ಟಿಕೊಳ್ಳುವುದು ಕಷ್ಟವಾಗಿದೆ ಅಂತ ಶಿವಮೊಗ್ಗದಲ್ಲಿ ಸಂಸದ B. Y. Raghavendra ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮರಳು ದಂಧೆ ತಡೆಯಲು ಹೋದವರ ಮೇಲೆ ದಾಳಿ ಆಗ್ತಾ ಇದೆ, ತಡೆಯಕ್ಕೆ ಹೋದವರ ಕೊಲೆ ನಡೀತಾ ಇದೆ, ಸರ್ಕಾರದ ವೈಫಲ್ಯದಿಂದ ಅಧಿಕಾರಿಗಳ ಕೊಲೆ ನಡೀತಾ ಇದೆ. ಬಿಜೆಪಿ ಸರ್ಕಾರದಲ್ಲಿ ಮರಳು ಸಾಗಾಟ ಆಗ್ತಾ ಇತ್ತು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹೀಗಾಗ್ತಾ ಇದೆ ಅಂತ ಶಿವಮೊಗ್ಗದಲ್ಲಿ ಸಂಸದ B. Y. Raghavendra ಹೇಳಿಕೆಯನ್ನ ನೀಡಿದ್ದಾರೆ. ಈಗ ಮರಳು ಸಾಗಾಟವನ್ನ ಅಥವಾ ಮರಳನ್ನ ಗಣಿಗಾರಿಕೆ ಮಾಡೋದನ್ನ ಸಿಕ್ಕಾಪಟ್ಟೆ ತುಂಬಾ ಕಷ್ಟದಾಯಕವಾದ ಕೆಲಸವನ್ನಾಗಿ ಮಾಡಿಬಿಟ್ಟಿದ್ದಾರೆ. ಇದು ಮರಳು ಮಾಫಿಯಾಗಿ ಸರ್ಕಾರ ಶರಣಾಗಿದೆ ಅನ್ನೋ ಅರ್ಥದಲ್ಲಿ ಇಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ B. Y. Raghavendra. ಏಳೆಂಟು ಅಧಿಕಾರಿಗಳ ಅನುಮತಿಯನ್ನ ಪಡಿಬೇಕು, ಹೀಗಾಗಿ ಬಡವರಿಗೆ ಮನೆ ಕಟ್ಕೊಳ್ಳೋಕೆ ಮರಳೇ ಸಿಗ್ತಾ ಇಲ್ಲ, ಮರಳಿನ ಬೆಲೆ ದುಬಾರಿ ಆಗ್ತಾ ಇದೆ, ಇದರಿಂದ ಮರಳು ಮಾಫಿಯಾಗೆ ಲಾಭ ಆಗ್ತಾ ಇದೆ, ಸರ್ಕಾರ ಮರಳು ಮಾಫಿಯಾ ಹೇಳ್ದಂಗೆ ಕೇಳ್ತಾ ಇದೆ ಅನ್ನೋ ಅರ್ಥದಲ್ಲಿ B. Y. Raghavendra ಇಲ್ಲಿ ಆರೋಪವನ್ನ ಮಾಡಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮರಳು ಸಲೀಸಾಗಿ ಲಭ್ಯ ಆಗೋ ರೀತಿಯಲ್ಲಿ ನೋಡಿಕೊಳ್ಳಲಾಗಿತ್ತು, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ರೀತಿ ಆಗ್ತಾ ಆಗ್ತಾ ಇದೆ. ಅಕ್ರಮವಾಗಿ ಮರಳನ್ನ ಯಾರೆಲ್ಲ ಗಣಿಗಾರಿಕೆ ಸಾಗಾಟ ಮಾಡ್ತಾ ಇದ್ದಾರೆ ಅದನ್ನ ತಡೆಯೋಕೆ ಹೋದಂತಹ ಅಧಿಕಾರಿಗಳನ್ನ ಕೊಂದೇ ಹಾಕ್ತಾ ಇದ್ದಾರೆ ಮಾಫಿಯಾದವರು ಅನ್ನುವಂತಹ ಒಂದು ಆರೋಪವನ್ನು ಕೂಡ B. Y. Raghavendra ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡ್ತಾ ಇದ್ದಂತಹ ಸಂಸದ B. Y. Raghavendra ಈ ರೀತಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರವನ್ನ ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ B. Y. Raghavendra ಏನ್ ಹೇಳಿಕೆ ಕೊಟ್ಟಿದ್ದಾರೆ ನೋಡ್ಕೊಂಡ್ಬರೋಣ.
ಮಾನ್ವಿಯೊಳಗೆ ಈಗೇನು ಒಬ್ಬ ಪಿ ಡಿನ ಪಿ ಡಿ ಮೇಲೆ ಆಗಿರೋದು ಅಲ್ಲ, ವಿಲ ಪಿ ಡಿ ಒ ಮೇಲೆ ಆಗಿದೆ. ಎ ಸಿ ಡಿ ಸಿ ಮೇಲೆ ಲಾರಿ ಹಚ್ಚುವಂಥ ಪ್ರಯತ್ನಗಳು ಕೂಡ ಆಗಿರೋದು ಉದಾಹರಣೆಗಳು ನಮ್ಗೆ ಗೊತ್ತಿದೆ, ಹಿಂದೆ ನಡೆದಂಥ ಘಟನೆಗಳು. ಹಾಗಾಗಿ ಈ ಸಂದರ್ಭ ನಾನು ಇಷ್ಟೇ ಹೇಳೋದು, ಇದನ್ನ ಸಬಲೀಕರಣ ಮಾಡಲಿಕ್ಕೆ, ಆರ್ಟಿಫಿಷಿಯಲ್ ಸ್ಕೇರ್ಸಿಟಿಯಿಂದ ಬಿಡಲಿಕ್ಕೆ, ಇವತ್ತು ಒಂದು ಲೋಡ್ ಮರಳು ಒಬ್ಬ ಬಡವನಿಗೆ ಬೇಕು ಬೇಕು ಅಂದರೆ ಏಳು ಎಂಟು ಇಲಾಖೆಗಳು ಪರ್ಮಿಷನ್ ತೊಗೊಬೇಕು, ಎಲ್ಲರೂ ಕೈ ಮುಗಿಬೇಕು. ಒಬ್ಬ ಬಡವ ಒಬ್ಬ ಸರ್ಕಾರದಿಂದ ಬಂದಂಥ ಒಂದು ಮನೆ ಕಟ್ಕೊಳ್ಲಿಕ್ಕೆ, ಒಂದು ಶೌಚಾಲಯ ಕಟ್ಕೊಬೇಕು ಅಂದ್ರೂ ಕೂಡ ನಾಲ್ಕೇ ಡಿ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಬೇಕು ಅವನಿಗೆ. ಸೊ ಇದಕ್ಕೆ ಕೊನೆ ಆಗಬೇಕು ಅಂದರೆ ಇವ್ರು ಸ್ವಲ್ಪ ಬಂದು ಸರ್ಕಾರ ತಲೆ ಕೆಡಿಸ್ಕೊಂಡು ಇದನ್ನ ಯಾವುದೇ ಒಂದು ಇಲಾಖೆ ಮಾಡ್ಲಿಕ್ಕೆ ಆಗಲ್ಲ, ಅವಕಾಶಗಳು ಮಾಡಿಕೊಡ್ಲಿ. ಎಷ್ಟೋ ಒಂದು ಕಡೆ ಸಿಲ್ಟ್ ಬಂದು ತುಂಬಿಕೊಂಡಿದೆ, ಆ ಸಿಲ್ಟ್ ತೆಗಿಲಿಕ್ಕೋಸ್ಕರ ಕೋಟ್ಗಟ್ಟಲೆ ಖರ್ಚು ಮಾಡ್ತಾರೆ, ಅದು ನ್ಯಾಚುರಲ್ ಆಗಿ ಖಾಲಿ ಆಗತ್ತೆ. ಅದು ತುಂಗಭದ್ರಾ ಜಲಾಶಯಗಳು ಅವರಿಂದ ಹಿಡಿದು ನೀರು ಖಾಲಿ ಖಾಲಿಯಾದಾಗ ಅಲ್ಲಿಂದ ಹಿಡಿದು ನಾನು ಹೇಳ್ತಾ ಇರೋದು. ಅದಕ್ಕೋಸ್ಕರ ಮೊನ್ನೆ ನಮ್ಮ ಹೊನ್ನಾಳಿ ನಮ್ಮ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ರೇಣುಕಸ್ವಾಮಿ ಅವರು ಹೋರಾಟ ಮಾಡಿದ್ರು, ಅವರು ಕೂಡ ಹೋರಾಟ ಮಾಡಿದ್ರು ಮರಳಿಗೋಸ್ಕರ. ಅಂದರೆ ಈ ರೀತಿ ಆರ್ಟಿಫಿಷಿಯಲ್ ಸ್ಕೇರ್ಸಿಟಿ ಕ್ರಿಯೇಟ್ ಮಾಡಿ ದೊಡ್ಡ ರೀತಿಯಲ್ಲಿ ದಂಧೆ ನಡೀತಾ ಇದೆ, ಆ ಮರಳಲ್ಲೂ ಕೂಡ ದೊಡ್ಡ ರೀತಿಯಲ್ಲಿ ಲೂಟಿ ನಡೀತಾ ಇದೆ. ಅದೊಂದಕ್ಕೋಸ್ಕರ ಈ ಸರ್ಕಾರ ಮಾಡ್ತಿರೋದು, ಬೇರೆ ಏನೂ ಇಲ್ಲ. ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಯಾವುದೇ ಒಂದು ಲೋಡಿಗೆ ಸಮಸ್ಯೆ ಇದೆಯಲ್ಲ, ಜಲ್ಲಿ ಮರಳು ಯಾವುದಕ್ಕೂ ಕೂಡ ಸಮಸ್ಯೆ ಇದ್ದಿಲ್ಲ.
ಕಳೆದ ಈ ಒಂದು ಕಾಂಗ್ರೆಸ್ ಸರ್ಕಾರ ಇದು ಬಂದ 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 ಮೇಲೆ ಈ ರೀತಿಯಂಥ ಒಂದು ಸಮಸ್ಯೆಯನ್ನ ಮಾಡುವಂಥ ಪ್ರಯತ್ನ ಇವ್ರು ಮಾಡಿದ್ದಾರೆ. ಇವರ ಒಂದು ಸರ್ಕಾರದ ಒಂದು ವೈಫಲ್ಯದಿಂದ ಇವತ್ತು ಈ ಅಧಿಕಾರಿಗಳು ಸಾವಾಗ್ತಾ ಇದೆ. ಮಾನವೀಯ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, B. Y. Raghavendra ಈ ವಿಚಾರವನ್ನು ಇವತ್ತು ತಗೊಂಡಿದ್ದಾರೆ. ಇದನ್ನು ಬಳಸಿ ಸರ್ಕಾರದ ವಿರುದ್ಧ ಟೀಕಾ ಪ್ರಹಾರವನ್ನು ಮಾಡಿದ್ದಾರೆ. ನಮ್ಮ ಸರ್ಕಾರದ ಅವಧಿಯಲ್ಲಿ ಹಿಂಗಾಗ್ತಾ ಇರಲಿಲ್ಲ, ಈಗ ಒಂದು ರೀತಿ ಮಾಫಿಯಾ ಆಗಿ ಹೋಗಿದೆ ಅನ್ನೋ ಅರ್ಥದಲ್ಲಿ B. Y. Raghavendra ಮಾಡಿದ್ದಾರೆ, ಮಾತಾಡಿದ್ದಾರೆ.
ಅಮರ್ ಪ್ರಸಾದ್, ಶಿವಮೊಗ್ಗದಲ್ಲಿ ಶಿವಮೊಗ್ಗದ ಸಂಸದ B. Y. Raghavendra ಅವರು ನಿನ್ನೆ ಏನು ರಾಯಚೂರಿನಲ್ಲಿ ಏನು ಘಟನೆ ನಡೀತು, ಆ ಘಟನೆಯನ್ನು ಖಂಡಿಸಿದ್ದಾರೆ. ಅಲ್ಲಿರುವಂತ ಏನು ಗ್ರಾಮ ಲೆಕ್ಕಾಧಿಕಾರಿ ಇದ್ರೆ ಅವರ ಮೇಲೆ ಲಾರಿ ಹತ್ತುವಂತ ಪ್ರಯತ್ನ ಆಯ್ತು, ನಂತರ ಚಿಕಿತ್ಸೆ ಫಲಕಾರಿ ಅವರು ಅವರು ಕೂಡ ಸಾವನ್ನಪ್ಪಿದ್ರು, ಅದನ್ನ ಖಂಡಿಸಿದ್ದಾರೆ. ಏನು ಈ ಅಧಿಕಾರಿಗಳ ಸಾವಿಗೆ ನೇರವಾಗಿ ಸರ್ಕಾರದ ಮೇಲೆ ಹೊಣೆಯಾಗಿದೆ. ಯಾಕಂದ್ರೆ ರಾಜ್ಯದಲ್ಲಿ ಏನು ಅಕ್ರಮ ಮರಳು ದಂಧೆ ನಡೀತಾ ಇದೆ, ಅದನ್ನ ಕಡಿವಾಣ ಹಾಕ್ಲಿಕ್ಕೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಈ ಹಿಂದಿದ್ದಂತ ಕಾಂಗ್ರೆಸ್ ಸರ್ಕಾರ ಕೂಡ ಅಕ್ರಮ ಮರಳು ಮರಳು ದಂಧೆ ಬಲು ಜೋರಾಗಿ ನಡೀತಾ ಇತ್ತು. ಆ ಸಂಪರ್ಕ ಕೂಡ ಸಾಕಷ್ಟು ಬಿಜೆಪಿ ಅದರ ವಿರುದ್ಧ ಧ್ವನಿ ಎತ್ತಿತ್ತು. ಆ ಸಂದರ್ಭದಲ್ಲೂ ಕೂಡ ಅಧಿಕಾರಿಗಳ ಮೇಲೆ ಹಲ್ಲೆ ಆಗುವಂತ ಪ್ರಯತ್ನಗಳು ಕೂಡ ನಡೆದಿತ್ತು. ಈಗ ಅದರ ಮುಂದುವರೆದ ಭಾಗವಾಗಿ ಅಧಿಕಾರಿ ಒಬ್ಬನಿಗ ಮೃತಪಟ್ಟಿದ್ದಾನೆ. ಹಾಗಾಗಿ ರಾಜ್ಯ ಸರ್ಕಾರ ಇದಕ್ಕೆ ಸಂಪೂರ್ಣವಾಗಿ ಹೊಣೆಯಾಗಿದೆ. ಅಕ್ರಮ ಮರಳು ದಂಧೆ ನಡೀತಾ ಇದೆ ರಾಜ್ಯದಲ್ಲಿ, ಅದನ್ನ ಇಲ್ಲೊಂದ್ ಕಡೆಯಿಂದ ಸರ್ಕಾರ ಅದನ್ನ ಏನು ಹಣ ಮಾಡ್ಲಿಕ್ಕೆ ಅಕ್ರಮ ದಂಧೆನ ಬಳಸ್ಕೊಳ್ತದೆ ಅಂತ ನೇರವಾಗಿ ಸಂಸದ B. Y. Raghavendra ಆರೋಪ ಮಾಡಿದ್ದಾರೆ. ಈ ಹಿಂದೆ ಕೂಡ ಏನು ಬಿಜೆಪಿ ಹೋರಾಟ ಮಾಡಿತ್ತು, ಮುಂದೆ ಕೂಡ ಈ ಅಕ್ರಮ ಮರಳು ದಂಧೆ ಮರಳು ದಂಧೆ ನಡೀತಾ ಇದೆ, ಅದ್ರ ವಿರುದ್ಧ ಕೂಡ ಹೋರಾಟ ಮಾಡ್ತಾ ಇದೆ. ಸರ್ಕಾರದ ಅಧಿಕಾರಿಗಳಿಗೆ ಎಲ್ಲೂ ಕೂಡ ರಕ್ಷಣೆ ಸಿಗ್ತಾ ಇಲ್ಲ. ಅಂದ್ರೆ ಎಲ್ಲೂ ಅಕ್ರಮ ಮರಳು ದಂಧೆ ನಡೀತಾ ಇದೆ, ಅದನ್ನು ತಡಿಲಿಕ್ಕೆ ಹೋದಂತ ಅಧಿಕಾರಿಗಳಿಗೆ ಒಂದು ಭಯ ಹುಟ್ಟಿಸುವಂತ ವಾತಾವರಣ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಆ ಸಂಬಂಧಪಟ್ಟಾಗೆ ಈಗಾಗಲೇ ಬಿ ಎಸ್ ಯಡಿಯೂರಪ್ಪ ಅವರು ಕೂಡ ಏನು ಅಧಿವೇಶನದಲ್ಲಿ ಅದ್ರ ಸಂಬಂಧಪಟ್ಟಾಗಿ ಚರ್ಚೆ ಕೂಡ ಮಾಡಿದ್ದಾರೆ. ರಾಜ್ಯದಲ್ಲಿ ಈಗಲೂ ಕೂಡ ಏನು ರಾಜ್ಯ ಸರ್ಕಾರ ವಿರುದ್ಧ ಏನು ವಿಪಕ್ಷ ಬಿಜೆಪಿ ಇದೆ, ಅದು ಅದು ಕೂಡ ತನ್ನ ಹೋರಾಟನ ಏನ ಏನ ಅಧಿಕಾರಿ ಏನ ವಿರುದ್ಧ ಏನ ಆಗಿದೆ, ಈ ಘಟನೆ ಆಗಿದೆ, ಇದನ್ನು ಖಂಡಿಸಿ ಬಿಜೆಪಿ ಕೂಡ ತೀವ್ರವಾಗಿ ಹೋರಾಟ ಮಾಡೋದಾಗಿ ರಾಘವೇಂದ್ರ ತಿಳಿಸಿದ್ದಾರೆ. ಅಮರ್ ಪ್ರಸಾದ್.
Yes, thank you Basavaraj.